ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸೂಪರ್ ಆಗಿದಾವೆಲ್ಲ ಚಕ್ಕುಲಿ, ಮಸ್ತಾಗಿದ್ದಾವೆ ಫ್ರೆಂಡ್ಸ. ನೋಡಿ, ಕೇಳಿಸ್ತಿರ್ಬೋದು ಸೌಂಡು. ನೋಡಿ ಎಷ್ಟು ಚೆನ್ನಾಗಿ ತುಂಡಾಗ್ತಾ ಇದ್ದಾವೆ, ಮಸ್ತಾಗಿ ಸೂಪರಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಪ್ಲೀಸ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಮಹಾಂಕಾಳಿ ಕೈ ರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಡ್ ಮಾರ್ನಿಂಗ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನನಗೆ ಬೆಳಗ್ಗೆ ತಿಂಡಿ ಚಾ ಎಲ್ಲ ಆಯಿತು. ಶ್ರೇಯಾ ಇವತ್ತು ಉಪ್ಪಿಟ್ಟು ಅವಲಕ್ಕಿ ಏನು ಬೇಡಮ್ಮ, ಮ್ಯಾಗಿ ಮಾಡಿಕೊಡಂದ್ಲು. ಅವ್ರ ಪಪ್ಪ ನೋಡಿ ಡ್ರೈವಿಂಗ್ ಹೋಗೋರಿದ್ರು, ನನಗೂ ಅದನ್ನೇ ಮಾಡಿಕೊಡು ಅಂತಂದರು ಫ್ರೆಂಡ್ಸ. ಅವ್ರಿಗೆ ಮ್ಯಾಗಿನ ಮಾಡಿಕೊಡ್ತೀನಿ ಬೆಳಗ್ಗೆ. ಈಗ ಟೈಮ್ 9 ಗಂಟೆನ ಆಗಿದೆ. ನಾನು ಈಗ ಪೂಜೆದೆಲ್ಲ ಆಯಿತು. ಈಗ ಚಹಾ ಕುಡಿದು ಮ್ಯಾಗಿ ತಿನ್ಬೇಕಂತೇಳಿ ನಾನು ಕೂಡ ಮ್ಯಾಗಿನೇ ಮಾಡ್ಕೊಂಡೆ ಇವತ್ತು. ನನಗೆ ಸ್ವಲ್ಪ ಮ್ಯಾಗಿ ಅಂದರೆ ಅಷ್ಟು ಇಷ್ಟ ಇಲ್ಲ. ಎಲ್ಲರೂ ಅದನ್ನೇ ತಿಂದು ಹೋದ್ರಲ್ಲ, ಇನ್ನು ನಾನೊಬ್ಳೆ ಎಂಥದಂತ ನನಗೂ ಒಂದು ಪ್ಯಾಕೆಟ್ ಇಟ್ಟಿದ್ರು, ಅದನ್ನೇ ಈಗ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ್. ಮ್ಯಾಗಿ ಮಾಡ್ತಾಯಿದ್ದೀನಿ. ಚಾನು ಕೂಡ ಈ ಕಡೆಗೆ ರೆಡಿ ಇದೆ. ಮಳೆ ಅಂತೂ ಫುಲ್ ಇದೆ ಇವತ್ತು. ಬೆಳಗ್ಗೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ ಇವತ್ತು. ಮಳೆ ಬರ್ತಾ ಇದೆ. ಇನ್ನು ಬಟ್ಟೆ ಏನು ತೊಳೆದಿಲ್ಲ ಫ್ರೆಂಡ್ಸ, ಬಟ್ಟೆ ತೊಳಿಬೇಕು. ಸ್ವಲ್ಪ ಕೆಲಸ ಇದೆ ಇವತ್ತು ಫುಲ್ಲು. ಏನೇನಾಗುತ್ತೆ ನೋಡ್ಬೇಕು ಇವತ್ತು. ಇಲ್ಲಿ ಚಹಾ ಕೂಡ ರೆಡಿ ಐತಿ, ಆ ಕಡೆ ಮ್ಯಾಗಿ ಕೂಡ ರೆಡಿ ಆಗ್ತಾ ಇದೆ. ಸ್ವಲ್ಪ ಪಾತ್ರೆ ಬಟ್ಟೆ ಮಾಡಿ ಮಾಡ್ಕೋಬೇಕು ತಿಂಡಿ ಅಂತ ಮಾಡಿದೆ ಫ್ರೆಂಡ್ಸ್. ಮತ್ತೆ ಬಟ್ಟೆ ಮತ್ತೆ ಇದೆಲ್ಲ ಮಾಡ್ಕೊಂಡ್ರೆ ಮತ್ತೆ ಪಾತ್ರೆ ಹಾಕೋಂತಲ್ಲ ಬೇಡ ಅಂತೇಳಿ ಒಟ್ಟಿಗೆ ಎಲ್ಲ ತೊಳೆದ್ಬಿಟ್ರೆ ಆಯ್ತು ಅಂತೇಳಿ ನಾನಿಲ್ಲಿ ಪಾತ್ರೆ ತೊಳಿತಾ ಇದನ್ನ ಮ್ಯಾಗಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಸ್ವಲ್ಪ ಅದು ಉಂಗೊಳ್ಳಿ. ಅದು ಚೆನ್ನಾಗಿರುತ್ತೆ, ಅರಳುತ್ತೆ ಒಂದು ಸ್ವಲ್ಪ. ಮೊದಲಿಗೆ ನಾನು ಸ್ವಲ್ಪ ಚಹಾ ಕುಡಿದ್ಬಿಡ್ತೇನೆ, ಮತ್ತೆ ನಿಮಗೆ ಸಿಗ್ತೇನೆ ಫ್ರೆಂಡ್ಸ್. ನೋಡಿ ಈಗ ಮ್ಯಾಗಿ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ನಾನೀಗ ತಿಂಡಿ ತಿಂತೇನೆ. ನೋಡಿ ಇಲ್ಲಿ ಇಡ್ತೀನಿ, ಇಲ್ಲಿ ಒಂದು ನಿಮಿಷ ಲೈಟ್ ತೆಗಿತೇನೆ. ಮಳೆ ಉಂಟಲ್ಲ ಸಿಕ್ಕಾಪಟ್ಟೆ, ಅದಕ್ಕಾಗಿ ಕತ್ತಲೆ ಆಗಿದೆ ಮನೆಯೆಲ್ಲ ಫ್ರೆಂಡ್ಸ್. ಮ್ಯಾಗಿ ತಿಂದಮೇಲೆ ಮತ್ತೆ ಸಿಗ್ತೇನೆ. ನೋಡಿ ಇಲ್ಲಿ ಚಕ್ಲಿ ಮಾಡಲಿಕ್ಕೆ ಅರ್ಧ ಬೌಲು ಪುಟಾಣಿ ತೊಗೊಂಡಿದ್ದೇನೆ ಫ್ರೆಂಡ್ಸ್. ಅದನ್ನೀಗ ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ನೈಸಾಗಿ ಹಿಟ್ಟಾಗಬೇಕು ಅಷ್ಟು ನಾನೀಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಅರ್ಧ ಬೌಲು ಮಿಕ್ಸಿ ಮಾಡಿದ್ನೆಲ್ಲ ಪುಟಾಣಿ, ಅದನ್ನು ಹಾಕೋತೇನೆ. ತುಂಬ ನೈಸಾಗಿದೆ. ನಿಮಗೆ ಎಲ್ಲರೂ ಕಾಳು ಕಾಳು ಅನಿಸಿದ್ರೆ ಇದನ್ನು ಗಾಳಿಸ್ಕೋಬೋದು. ನಾನು ನೈಸಾಗಿದೆ, ತುಂಬ ನೈಸಾಗಿದೆ, ಅದಕ್ಕಾಗಿ ಹಾಗೆ ಹಾಕಿದ್ದೀನಿ. ಇಲ್ಲಾಂದರೆ ನೀವು ಗಾಳಿಸ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ಅರ್ಧ ಬೌಲ್ ಪುಟಾಣಿ ಹಿಟ್ಟಿಗೆ 1 ಬೌಲು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. 1 ಬೌಲು ಅಕ್ಕಿ ಹಿಟ್ಟು ಸಾಕು. 1 ಕೆಜಿಗೆ ಅರ್ಧ ಕೆಜಿ ಪುಟಾಣಿ ಸಾಕು. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಓಂಕಾಳನ್ನು ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ನಿಮಗೆ ನೋಡ್ಕೊಂಡು ಚಿಲ್ಲಿ ಪೌಡರ್ ಹಾಕೊಳ್ಳಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲಿ ಸೇರಿಸ್ಕೊತೀನಿ. ಉಪ್ಪು ಹಾಕೊಳ್ಳಿ ರುಚಿಗೆ ತಕ್ಕಷ್ಟು. ಸಿಂಪಲ್ಲಾಗಿ ಮನೆಯಲ್ಲಿ ಅಕ್ಕಿ ಹಿಟ್ಟಿದ್ರೆ ಈ ಥರ ನಾವು ಚಕ್ಲಿ ಮಾಡ್ಬೋದು. ಹೇಗೆ ಅಂತೇಳಿ ತೋರಿಸ್ತೀನಿ ಬನ್ನಿ ಈಗ. ನೋಡಿ, ಇಲ್ಲಿ ಎಲ್ಲ ಪದಾರ್ಥ ಹಾಕಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕಾಯ್ದಿರುವಂಥ ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಕಾಯ್ತಾ ಇರುವಂಥ ಎಣ್ಣೆನೇ ಹಾಕಿದ್ದೀನಿ. ಇದು ಈಗ ಎಣ್ಣೆ ಸುಡ್ತದೆ, ಸ್ವಲ್ಪ ಬಿಟ್ಟು ನಾವು ಮಿಕ್ಸ್ ಮಾಡೋಣ. ನೋಡಿ, ಈಗ ಮಿಕ್ಸ್ ಮಾಡ್ತಾ ಹೋಗ್ತೀನಿ ನಾನು. ಕೈ ಸುಡ್ತದೆ, ನೋಡ್ಕೊಂಡು ನೀವು ಇದನ್ನ ಮಾಡಿ. ಹಾಗೆ ಎಣ್ಣೆ ಕಾದಿರೋದ್ರಿಂದ ಸುಡ್ತದೆ. ನೋಡಿ, ಈ ಥರ ನಾವೀಗ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ನೋಡಿ, ಈಗ ಈ ಥರ ನಮಗೆ ಉಂಡೆ ಕಟ್ಟಿದರೆ ಉಂಡೆ ಥರ ಆಗ್ಬೇಕು. ಈ ಥರ ಅಂದರೆ ನಮಗೆ ಕರೆಕ್ಟ್ ಇದೆ ಹದ ಅಂಥೇಳಿ ಗೊತ್ತಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಗಟ್ಟಿಯಾಗಿ ಕಲಸ್ಕೊತೇನೆ. ಚೆನ್ನಾಗಿ ಗಟ್ಟಿಯಾಗಿ ಕಲಸ್ಬೇಕಾಗತ್ತೆ. ಇದನ್ನು ನಾನು ಕಲಿಸ್ತೇನೆ ಈಗ. ನೋಡಿ, ನಾನು ಈ ಹದದಲ್ಲೀಗ ಕಲಸಿ ಇಟ್ಟಿದ್ದೇನೆ ಫ್ರೆಂಡ್ಸ. 1 ನಿಮಿಷ ಬಿಡ್ತೇನೆ, ಯಾಕಂದರೆ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಅಷ್ಟರಲ್ಲಿ. ನೋಡಿ, ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟೆ ಫ್ರೆಂಡ್ಸ. ಕಾಯ್ಲಿ ಅಷ್ಟರಲ್ಲಿ ಚಕ್ಲಿ ಒತ್ಕೊಂಡು ನಾವು. ನೋಡಿ, ನನ್ನ ಹತ್ರ ಇದು ಮರದ್ದು ಚಕ್ಕಲಿ ಒತ್ತೋದಿದೆ, ಚಕ್ಲಿ ಮಣಿ. ಇದು ಚಕ್ಲಿ ಮಣಿ ಗೊತ್ತಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ತಾಗಿಸಿದ್ದೀನಿ ನಾನು ಇಲ್ಲಿ. ಇಲ್ಲಿ ಒಳಗಡೆ ಕೂಡ ಇವಕ್ಕೂ ಸ್ವಲ್ಪ ಎಣ್ಣೆ ಈ ಥರ ತಾಗಿಸ್ಕೊಂಡ್ಬಿಡ್ತೇನೆ. ಈಗ ಇದನ್ನು ಟೈಟ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ. ನೋಡಿ, ಈಗ ಫ್ರೆಂಡ್ಸ್ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ. ಇದು ಚಪಾತಿ ಮಾಡೋ ತಗಡು. ನಿಮ್ಮ ಹತ್ರ ಈ ಥರ ಇಲ್ಲ ಅಂದರೆ ನೀವು ಏನು ಮಾಡಿ, ಇದು ಹೋಳಿಗೆ ಸೀಟ್ ಬರುತ್ತಲ್ಲ, ಅದ್ರ ಮೇಲಾದ್ರೂ ನೀವು ಚಕ್ಕುಲಿ ಒತ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಕೂಡ ಒತ್ಕೋಬೋದು. ಎಣ್ಣೆಯಲ್ಲಿ ಒತ್ತಿದ್ದು ಅಷ್ಟು ಸರಿಯಾಗಲ್ಲ ಫ್ರೆಂಡ್ಸ್ ಅದು. ಅದಕ್ಕಾಗಿ ನಾನು ಇದರಲ್ಲಿ ಎಷ್ಟು ಹಿಡಿತೆ ನೋಡಿ ಅಷ್ಟು ಹಿಟ್ಟನ್ನು ನಾನಿಲ್ಲಿ ತಕೊಂಡು ಈ ಥರ ನೋಡಿ, ಇಲ್ಲಿ ಯಾವ ಥರ ನಮಗೆ ಚಕ್ಕುಲಿ ಬೇಕು ನೋಡಿ ಆ ಥರ ನಾವು ಎಷ್ಟು ರೌಂಡ್ ಬೇಕು ನೋಡಿಕೊಂಡು ನೀವು ಕರ್ಕೋಬೋದು, ಇಲ್ಲಿ ಹೆಚ್ಚಿಕೋಬೋದು. ನೋಡಿ, ನಾನು 4 ರೌಂಡ್ದು ಚಕ್ಕುಲಿ ಹಾಕಿದ್ದೇನೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ಮೆಜರ್ಮೆಂಟಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಖತ್ತಾಗಿದೆ ಫ್ರೆಂಡ್ಸ. ನಾನು ಇದೇ ಥರ ಎಲ್ಲವನ್ನು ಮಾಡಿ ಇಟ್ಕೋತೇನೆ.
ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ಲ. ಈಗ ನಾನು ಎಣ್ಣೆಯಲ್ಲಿ ಕರಿತೇನೆ. ಎಣ್ಣೆ ಕಾದಿದೆ ನೋಡೋಣ ಬನ್ನಿ. ನೋಡಿ, ಒಂದೊಂದಾಗೆ ಮಾಡಿಟ್ಟಿರುವಂಥ ಚಕ್ಲಿ ಕೂಡ ನಾನು ಹಾಕ್ತಾ ಹೋಗ್ತೇನೆ ನೋಡಿ. ನೋಡಿ, ಈಗ ಇವು ಚೆನ್ನಾಗಿ ಕರೀಲಿ. ನೋಡಿ, ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಅದಾವ ನೋಡಿ, ಸಖತ್ತಾಗಿದಾವೆ ಫ್ರೆಂಡ್ಸ. ಇಷ್ಟು ಕರೀಲಿ ಇವು ಈಗ. ನೋಡಿ, ಈಗ ತಿರುಗಿಸಿ ಹಾಕೋತೇನೆ ನಾನು ಒಂದೊಂದನೆ. ಚೆನ್ನಾಗಿ ಇವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಒಳಗಡೆ ಹಸಿ ಬಿಸಿ ಉಳಿಬಾರ್ದು. ಈ ಥರ ನೋಡಿ, ಎಲ್ಲ ತಿರುಗಿಸಿ ಹಾಕಿದ್ದೇನೆ ಈಗ. ನೋಡಿ, ಈಗ ಇವು ಚೆನ್ನಾಗಿ ಫ್ರೈ ಆಗ್ಯಾವು. ನಾನು ಒಂದೊಂದಾಗೆ ತಕ್ಕೊಂಡ್ಬಿಡ್ತೇನೆ ನೋಡಿ. ಗಾಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದಾವೆಲ್ಲ. ತೆಗಿತೀನಿ ನಾನು ಒಂದೊಂದೇ. ನೋಡಿ, ಈಗ ನಾನು ಉಳಿದಿರೋದನ್ನು ಕೂಡ ಎಲ್ಲವನ್ನು ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಚಕ್ಕುಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸೂಪರ್ ಆಗಿದಾವೆಲ್ಲ ಚಕ್ಕುಲಿ, ಮಸ್ತಾಗಿದ್ದಾವೆ ಫ್ರೆಂಡ್ಸ. ನೋಡಿ, ಕೇಳಿಸ್ತಿರ್ಬೋದು ಸೌಂಡು. ನೋಡಿ, ಎಷ್ಟು ಚೆನ್ನಾಗಿ ತುಂಡಾಗ್ತಾ ಇದ್ದಾವೆ, ಮಸ್ತಾಗಿ ಸೂಪರಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಪ್ಲೀಸ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಮಹಾಂಕಾಳಿ ಕೈ ರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಅಲ್ಲಿ ಸೀಟ್ ಮೇಲೆ ಸ್ವಲ್ಪ ನೀರು ಬೀಳ್ತಾ ಇದೆ, ಹೋಗಿ ನೋಡಿ ಬರ್ತೀವಿ. ಇಲ್ಲಿ ಮುಂದೆ ಯಜಮಾನ್ರು ಹೊಂಟಾರು. ವಾವ್, ಬೇಕು ನೋಡಿ ಹೇಗೆ ಕೂತಿದೆ ಕಣ್ಣು ಬಿಟ್ಕೊಂಡು. ಇದು ಸೀಟ್ ಕೆಳಗೆ ಕೂತಿದೆ ಫ್ರೆಂಡ್ಸ್. ಮಳೆ ಉಂಟಲ್ಲ, ಪಾಪ ಮಳೆ ಕೂತ್ಕೊಳ್ಳಿ, ಅದಕ್ಕೆ ಬೇಜಾರು ಮಾಡ್ತು. ಕೂತ್ಕೋ ಕೂತ್ಕೋ, ಪರವಾಗಿಲ್ಲ. ಫ್ರೆಂಡ್ಸ್, ಮೇಲೆ ಹೊಂಟಿ ನೋಡಿರಿ. ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಅದಕ್ಕೆ ಇಲ್ಲಿ ನೀರು ನಿಂತಿದೆ ನೋಡ್ಲಿಕ್ಕೆ ಬಂದೀವಿ. ಹಾಂ, ಕಸ ನೋಡಿ, ಕಸ ಬಿದ್ದಿದೆಯಲ್ಲ. ಬಂದೆ ಯಜಮಾನ್ರು ಕೂಡ ಬಂದಿದ್ದಾರೆ. ಈ ಥರ ಕಸ ಬೀಳ್ತದೆ ಫ್ರೆಂಡ್ಸ್ ಹಾರಿ. ಅಯ್ಯೋ, ತೆಂಗಿನ ಗಿಡ ಎಲ್ಲ ಹೋಗೇ ಬಿಟ್ಟೈತಲ್ರಿ. ಅಯ್ಯೋ ಫ್ರೆಂಡ್ಸ, ಶೇ ನಮ್ಮ ತೆಂಗಿನ ಗಿಡ ಎಲ್ಲ ಹೋಯ್ತು ನೋಡ್ರಿ. ಒಳ್ಳೆ ಕಾಯಿ ಹಾಕಿತ್ತಿದ್ದು, ಏನಾಯಿತು ಗೊತ್ತೇ ಆಗಲಿಲ್ಲ. ಮರಗಳೆಲ್ಲ ನೋಡಿ ಇಲ್ಲೆಲ್ಲ ಬೈಲದಂಗೆ ಆಗೈತಿ. ಅದು ಗೆಲ್ ಬಿದ್ದ ಮೇಲೆ ಎಲ್ಲ ರೀ ಕಿದೆ ನೀರು ಹಿಡ್ಕೊಂಡ್ಬಿಡ್ತೈತೆ ನೋಡಿ ಫ್ರೆಂಡ್ಸ್. ಇದು ಕಸ ಎಲ್ಲ ಈಗ 4 ದಿನ ಆಯ್ತು ತೆಗೆದು ಹೋಗಿದ್ದೆ, ಏನು ಬಿದ್ದಿರ್ಲಿಕ್ಕಿಲ್ಲ ಅಂತಂದರೆ ಈ ಥರ ನಿಂತಿದೆ. ಎಲ್ಲಿ ನೋಡಿದ್ರೆ ನೀರು ನೋಡಿ ಫ್ರೆಂಡ್ಸ್, ನೀರು ನಿಂತಾವ, ಮಳೆ ನೀರು ನೋಡಿ ಕಾಣ್ತಾವ. ಮಳೆ ಮಳೆ ನೋಡಿ ಇಲ್ಲಿ, ಅಲ್ಲಿ ಸಹ ನೀರು, ಇಲ್ಲಿ ಫುಲ್ ನಿಂತೈತ್ರಿ ನೀರು ರೀ.
ಫುಲ್ ನಿಂತಿದೆ ನೋಡ್ರಿ. ಈ ಥರ ನೋಡಿ ಫ್ರೆಂಡ್ಸ್, ಇಲ್ಲಿ ಹೆಂಗೆ ನಿಂತಿದೆ. ಎಲೆ ತಡೆ ಹಿಡಿದು ಬಿಡ್ತಾವೆ ಫ್ರೆಂಡ್ಸ್ ಎಲ್ಲ ಕಡೆ. ಕೆಳಗಿನ ಸ್ಲ್ಯಾಬ್ ಮೇಲೂ ಹಿಡ್ದಾವು ನೋಡ್ರಿ. ಬಾಳೆಗೊನೆ, ಅಯ್ಯೋ ಬಾಳೆ ಗಿಡಗಳು, ಸಾರಿ, ಬಾಳೆಗೊನೆಗಳು ಕಾಣಲ್ಲ ಇಲ್ಲಿ, ಕೆಳಗೆ ಹೋಗ್ಬೇಕು ಕಾಣ್ತಾವು ನೋಡ್ರಿ. ಎಷ್ಟೊಂದು ಇದಾಗಿದೆ, ಎಲೆ ಎಲ್ಲ ಹರಿದ್ಬಿಟ್ಟಾವು ಮೊನ್ನೆ ಇದಕ್ಕೆ ಮಳೆಗೆ. ಇದು ಗಾಳಿ ಮೊನ್ನೆನೆಲ್ಲ ಮೊನ್ನೆ ಸಿಕ್ಕಾಪಟ್ಟೆ ಗಾಳಿ ಇತ್ತು ಫ್ರೆಂಡ್ಸ್, ಅವತ್ತೆಲ್ಲ ಬಡ್ದು ಬಡ್ದು ಹರಿದಾವು. ನಮ್ಮದು ಪೇರಳೆ ಗಿಡ ನೋಡಿ ಎಲ್ಲ ಬಿದ್ದಿದೆ ನೋಡಿ, ದೊಡ್ಡ ಗಿಡ ಇತ್ತು, ಎಲ್ಲ ಬಿದ್ದಿದೆ ಫ್ರೆಂಡ್ಸ್. ನೋಡಿ ತುಳಸಿ ಗಿಡಗಳದು ಎಷ್ಟು ಚೆನ್ನಾಗಿ ಕಾಣ್ತಾವೆ ಈಗ ಮಳೆಗೆ ಸಖತ್ತಾಗೆಲ್ಲ ಫ್ರೆಂಡ್ಸ್. ಯಜಮಾನ್ರು ಕೆಳಗಿಳಿಯಾಕತ್ತಿದ್ರು, ರೇನ್ ಕೋಟ್ ಹಾಕೊಂಡಾರ ಫ್ರೆಂಡ್ಸ್ ಅವರು. ಕಾಲು ಸ್ಲಿಪ್ ಆಕಾವ್ರಿ, ಜರಿತಾವ್ರಿ. ನೀರು ಎಲ್ಲಿ ಬೀಳತ್ತ? ಇಲ್ಲಿ ಓಪನ್ ಆಗೈತೆ ನೋಡ್ರಿ ರೀ, ಸೀಟಲ್ಲಿ ಓಪನ್ ಆಗ್ಯಾವ ನೋಡವ ಎರಡು. ಅದೇ ನೀರು ಹೋಗೋದ್ರಿ, ನೀರು ಒಳಗೆ ಹೊಂಟಾವ ಫ್ರೆಂಡ್ಸ್. ಇದ್ರೊಳಗಡೆಯಿಂದ ಒಳಗೆ ಬೀಳತ್ತಾವು ಬಟ್ಟೆ ಮೇಲೆ ಅದೆಲ್ಲ, ಅದೇ ಕಷ್ಟ. ಇದು ಎಲ್ಲಿಟ್ರಿ ರಾಡ್? ಎಲ್ಲಿಟ್ರಿ ರಾಡ್? ಎಲ್ಲಿ ನೋಡಿ ಅಲ್ಲಿ ಯಜಮಾನ್ರು ಹೊಂಟಾರ ಈಗ ತೆಗಿಲಿಕ್ಕೆ. ಇಲ್ಲಿ ಸ್ವಲ್ಪ ಫ್ರೆಂಡ್ಸ್ ಈ ಪೈಪ್ ಒಳಗಡೆ ಹಾಕಿ ಎಲೆ ಹೋಗಿದ್ರೆ ತೆಗಿಬೇಕು. ಹಾಂ ನೋಡೀನ್ರಿ, ಅದು ಬಾಕೊಂಡೈತೆ ಎಲ್ಲ ರೀ. ಇದ್ರೊಳಗಡೆ ಎಲೆ ಕೂತ್ಬಿಟ್ಟಿರ್ತಾವೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಕಾಣ್ತಾವಲ್ಲ, ಈ ಥರ ತೆಗಿಬೇಕು. ಬರೀ ಮುಂದಿನ ಮಾತ್ರ ತೆಗೆದು ಹೋದ್ರೆ ಯಜಮಾನ್ರು. ಇದನ್ನು ತೆಗೆದು ಆಚೆ ಹಾಕ್ಬೇಕೀಗ. ನೀರು ಹೋಗಕ್ಕೆ ಸ್ಟಾರ್ಟ್ ಆಯ್ತು ನೋಡಿ, ಈ ಥರ ಆಗುತ್ತೆ. ಏನು ಮಾಡಬೇಕು? ಒಂದು ದಿನ ಟೈರಸ್ ಮೇಲೆ ಬರ್ದಿದ್ರೆ ಈಗ ಮಳೆ ನಿಂತಿದೆ ಫ್ರೆಂಡ್ಸ್. ಇಲ್ಲೆಲ್ಲ ನಾವು ಇದನ್ನು ಮಾಡಿದ್ದೀವಲ್ಲ, ಕಸ ತೆಗಿಯಂಟ್ಲೆ ನಿಂತದ ನೀರು ಹೋಗ್ತಾ ಇದೆ ನೋಡಿ, ಹಿಂಗೆ ನಿಂತು ಬಿಟ್ಟಿರ್ತೈತಿ. ನೀರು ಬೀಳತ್ತೈತಿ ನೋಡ್ರಿ ಹೆಂಗೆ. ಮಳೆ ಬಂತು, ಮಳೆ ಬಂತು ಫ್ರೆಂಡ್ಸ್, ಮಳೆ ಬಂತು. ಎಲ್ಲ ಇಲ್ಲಿ ನೋಡಿ ಹೆಂಗೆ ನಿಂತಿದೆ ನೋಡಿ, ಎಷ್ಟೊಂದು ನಿಂತಿದೆ ಅಪ್ಪ ಅದೇ ರೀ. ಈ ಥರ ಫ್ರೆಂಡ್ಸ ಏನು ಮಾಡೋದು ನೋಡಿ. ದಿನ ಡೈಲಿ ಮೇಲೆ ಬರ್ಬೇಕು ನಾನು. ಮಳೆ ಇರುತ್ತೆ ಮತ್ತು ಸೀಟ್ ಇಲ್ಲಿ ಎಲ್ಲ ಸ್ಲ್ಯಾಬ್ ಮೇಲೆ ನೀರು ನಿಂತಿದೆ ಅಲ್ಲ, ಕಾಲ ಜರಿದು ಬಿಡ್ತಾವೆ ಫ್ರೆಂಡ್ಸ್. ನೋಡಿ ಇಲ್ಲಿ ಎಷ್ಟು ನಿಂತಿದೆ, ಈಗ ನೀರು ಬೀಳ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಹಿಡ್ಕೊಂಡ್ಬಿಟ್ಟಿರ್ತಾವೆ. ಈಗ ನೋಡಿ ನೀರು ಬೀಳ್ಲಿಕ್ಕೆ ಹತ್ತು. ಇನ್ಕತಕ ನೀರು ಎಲೆ ಹಿಡಿದು ಬಿಟ್ಟಿತ್ತು ಫ್ರೆಂಡ್ಸ್. ಫುಲ್ಲು ನೀರು ನಿಂತಿದೆ, ಅದೆಲ್ಲ ಹೋಗ್ಬೇಕೀಗ. ನೋಡಿ ಎಷ್ಟು ಬಿದ್ದಿದೆ ಎಲೆ.
ಬರೀ ಪೈಪ್ ಮುಂದಿಂದ ಅಷ್ಟೇ ತೆಗೆದ್ರೆ ಹೋಗಿರೋದಿಲ್ಲ ರೀ ಅದು. ಪೈಪ್ ಒಳಗೆ ಕೂತಿರ್ತಾವೆ ಎಲಿಗಳು ಹೋಗಿ. ಸ್ವಲ್ಪ ಇದನ್ನು ಹಾಕ್ಬೇಕು ಹಿಂಗೆ, ಇದು ರಾಡ್ ಪೈಪ್ ಒಳಗಡೆ ಹಾಕಿ ತೆಗಿಬೇಕ್ರಿ. ಇಲ್ಲಿ ನೀರು ನಿಲ್ಲಲ್ಲ ಅಷ್ಟೊಂದು. ನೋಡಿ ಯಾವ ಥರ ಮಳೆ, ಕಾಲೆಲ್ಲ ಜರಿತಾ ಇದೆ. ಬರ್ತಿಳ ಬರ್ರಿ. ಯಜಮಾನ್ರು ಇಲ್ಲಿ ಬಂದು ನಿಂತಾರು ಫ್ರೆಂಡ್ಸ, ಹತ್ತಿ ಮೇಲೆ ಬರ್ತಾಯಿದ್ದಾರೆ. ಅವ್ರು ಇದೇ ಹೇಳಿದ್ದು ಪೇರಳೆ ಗಿಡ ಬಿದ್ದಿದೆ ಅಂಥೇಳಿ, ಅದು ಬಾಕೊಂಬಿಟ್ಟಿದೆ ಫ್ರೆಂಡ್ಸ್ ಅಲ್ಲಿ. ನೋಡ್ರಿ ಹೇಗಿದೆ ಸುತ್ತಮುತ್ತಲಿನ ಗಿಡಗಳು. ಮಳೆ ಮಳೆ ಬಂತು, ನನ್ನ ಮೊಬೈಲ್ ತೊಯ್ಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಫುಲ್ಲು ನೀರು. ಟೆರೆಸ್ ಮೇಲೆ ಹೆಜ್ಜೆ ಇಡ್ಬೇಕಾದ್ರೆ ತುಂಬ ಜಾಗ್ರತೆಯಿಂದ ಇಡಬೇಕು, ಎಲ್ಲ ಪಾಚ್ ಕಟ್ಟಿದೆ ನೋಡಿ. ತೆಂಗಿನ ಗಿಡ ಇದೊಂದು ಚೆನ್ನಾಗಿದೆ, ಅದಕ್ಕೆ ಏನಾಯಿತೋ ಗೊತ್ತೇ ಇಲ್ಲ. ಮೂರು ಮಡಲ್ ಉಳಿದಿದೆ ಅಷ್ಟೇ ಅಲ್ಲ ರೀ. ಏನಾಯ್ತೇನೋ. ನಾವು ಮನೆ ಉಪ್ಪು ಹಾಕಿ ಜಾಸ್ತಿ ಆಯಿತಾ, ಅದು ಸುಳಿ ಇದಾಗತ್ತೈತೆ, ಉಪ್ಪು ಹಾಕಿಬಿಟ್ಟೆ. ಏನಾಯ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಹೋಯ್ತು. ಇದು ಒಂದು ಗಿಡ ನಿಂತಿದೆ ಈಗ. ಎಲ್ಲ ಸೀಟ್ ಮೇಲೆ ಬಿದ್ದಿದ್ದು ಮೊನ್ನೆ. ಈಗ ಎಲ್ಲ ಮೊನ್ನೆ ಸೀಟ್ ಮೇಲೆ ಬಿದ್ದಿದ್ದಲ್ಲ ಫ್ರೆಂಡ್ಸ್, ಸ್ವಲ್ಪ ಕಡ್ದಿದ್ರು ಯಜಮಾನ್ರು, ಅದು ಮತ್ತೆ ಗಾಳಿಗೆ ತಾವ ಬಿದ್ದುಬಿಟ್ಟವು ಮೊನ್ನೆ ಆ ಕಡೆಗೆಲ್ಲ. ಈಗ ಹೆಜ್ಜೆ ಇಡ್ಲಿಕ್ಕೆ ಹೆದರಿಕೆ ಆಕೈತು ನೋಡಿ. ಅಲ್ಲೆಲ್ಲ ಗೆಲ್ ಮುರ್ಕೊಂಡು ಮುರ್ಕೊಂಡು ದೊಡ್ಡ ದೊಡ್ಡ ಗೆಲ್ಲನು ಬಿದ್ದ ನೋಡಿ ಫ್ರೆಂಡ್ಸ್, ಕಾಣ್ತಿರ್ಬೋದಲ್ಲ. ಜೋರು ಮಳೆ ಬಂತು ಫ್ರೆಂಡ್ಸ, ಕೆಳಗೆ ಹೋಗ್ತೀನಿ. ಯಜಮಾನ್ರು ಹೋದ್ರು, ಮಳೆ ಜೋರು ಬಂತು.